ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಬೆಳಗ್ಗೆ ಕಸ ಗುಡಿಸೋದಕ್ಕಿಂತ ಮುಂಚೆ ಬೆಡ್ ಸ್ಪ್ರೆಡ್ ಎಲ್ಲ ತೆಗೆದು ಅದನ್ನು ವಾಷಿಂಗ್ ಮಷಿನಲ್ಲಿ ಹಾಕಿ ಇವಾಗ ಬೇರೆ ಒಂದು ಬೆಡ್ ಸ್ಪ್ರೆಡನ್ನು ಹಾಕ್ತಾ ಇದ್ದೀನಿ. ಈ ಟ್ಯಾಲೆಟ್ಸನ್ನು ಕ್ಲೀನ್ ಮಾಡಬೇಕಾದ್ರೆ ಫ್ಲೋರ್ಗೆಲ್ಲ ಆರ್ಪಿಕ್ಕನ್ನು ಹಾಕ್ತೀವಲ್ವಾ, ಆ ಆರ್ಪಿಕ್ ಏನಾದರೂ ನಮ್ಮ ಬಟ್ಟೆಗಳ ಮೇಲೆ ಒಂದು ಸ್ವಲ್ಪ ಬಿತ್ತು ಅಂತಂದರೆ ಅದೊಂದು ರೀತಿಯಾಗಿ ಅಲ್ಲಿ ಕಲ್ಲರೇ ಶೇಡ್ ಆಗಿಬಿಡುತ್ತೆ. ನನ್ನ ಡ್ರೆಸ್ ಮೇಲೆ ಇವಾಗ ನೋಡ್ತಾ ಇರ್ಬೋದು, ಯಾವಾಗಲೂ ಒಂದು ಸಲ ಬಿದ್ದಿತ್ತು ಈ ಡ್ರೆಸ್ ಮೇಲೆ, ಕಲ್ಲರೇ ಒಂದು ರೀತಿಯಾಗಿ ಶೇಡ್ ಆಗಿಬಿಟ್ಟಿದೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಹಾಸಿಗೆ ಮೇಲೆ ಬೆಡ್ ಸ್ಪ್ರೆಡನ್ನು ನಾನು ಇಂಚಿಂಚು ಸಿಕ್ಸ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಏನಾದರೂ ನೋಡಿದ್ದಾರೆ ಅಂತಂದರೆ ಐರನ್ ಬಾಕ್ಸ್ ತಗೊಂಡು ಐರನ್ ಮಾಡಿಬಿಡಮ್ಮ ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ನಾನು ಡೈಲಿ ಬೆಡ್ ಸ್ಪ್ರೆಡನ್ನು ತೆಗೆದು ಅದನ್ನು ಒದ್ರಿ ರೀಸೆಟ್ ಮಾಡ್ತಾ ಇರ್ತೀನಿ. ಹಂಗಾಗಿ ಅವರು ನೋಡಿದಾಗಲೆಲ್ಲ ಹೇಳ್ತಾ ಇರ್ತಾರೆ, ಒಂದು ಐರನ್ ಬಾಕ್ಸ್ ಇಟ್ಕೊಂಬಿಡು, ಐರನ್ ಮಾಡಿಬಿಡು ಅಂತ ಅಂದ್ಬಿಟ್ಟು. ಅಷ್ಟು ನನಗೆ ನೀಟಾಗಿ ಇರಬೇಕು ಬೆಡ್ ಸ್ಪ್ರೆಡ್ಡು. ಆ ಕಡೆ ಈ ಕಡೆ ಒಂದು ಸ್ವಲ್ಪ ಸರಿಗಿತ್ತು ಅಂದರೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಎಲ್ಲ ಕಡೆನೂ ಸಿಕ್ಸ್ಕೊಂಡು ಬರ್ತಾ ಇರ್ತೀನಿ. ಲಾಸ್ಟ್ ಒಂದು ವಿಡಿಯೋದಲ್ಲಿ ನಾನು ತೋರಿಸಿದ್ನಲ್ವಾ, ಅತ್ತೆಯವರು ಒಂದೆರಡು ಬೆಡ್ ಸ್ಪ್ರೆಡನ್ನು ತೊಗೊಂಬಂದು ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು, ಪಿಂಕ್ ಕಲರ್ದೊಂದು ಮತ್ತು ಈ ಕಲರ್ದೊಂದು ಎರಡನ್ನೂ ಯೂಸ್ ಮಾಡಿದ್ದಾಯಿತು. ಇದು ಸೆಕೆಂಡನೇ ಸಲ ಹಾಕ್ತಾಯಿದ್ದೀನಿ. ಚೆನ್ನಾಗಿದೆ, ಬಟ್ಟೆನೂ ಚೆನ್ನಾಗಿದೆ. ಈ ಒಂದು ಕಲರ್ ಚೆನ್ನಾಗಿರಲ್ವೇನೋ ಅಂತಂದ್ಬಿಟ್ಟು ನಾನು ಆವಾಗ ಅಂದ್ಕೊಳ್ತಾ ಇದ್ದೆ, ಆಮೇಲೆ ಹಾಕಿದ್ಮೇಲೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ನೆಕ್ಸ್ಟ್ ಈಗ ನನ್ನ ಬ್ರದರ್ ಇನ್ ಲಾ ಅವ್ರ ರೂಮಲ್ಲಿರೋ ಮಂಚಕ್ಕೆ ಒಂದು ಬೆಡ್ ಸ್ಪ್ರೆಡನ್ನು ಹಾಕ್ತಾಯಿದ್ದೀನಿ. ಈ ಒಂದು ಮಂಚಕ್ಕೆ ಇನ್ನೂ ಹಾಸಿಗೆನ ಹೊಲ್ಸಿಲ್ಲ. ಅವ್ರು ಬಂದ ಮೇಲೆ ಅವ್ರಿಗೆ ಯಾವ ಹಾಸಿಗೆ ಬೇಕೋ ಅವರೇ ತಗೊಂಡ್ಲಿ ಅಂತಂದ್ಬಿಟ್ಟು ನಮ್ಮ ಮದುವೆ ಆದ ಹೊಸದ್ರಲ್ಲಿ ಸಿಂಗಲ್ ಸಿಂಗಲ್ ಹಾಸಿಗೆಗಳನ್ನು ಕೊಡಿಸಿದ್ರು ನಮ್ಮಪ್ಪ ಅಮ್ಮ ಅವರು. ಅದೇ ಇತ್ತು, ಅದನ್ನೇ ಸದ್ಯಕ್ಕೆ ಹಾಕಿದ್ದೀವಿ. ಯಾರಾದರೂ ಬಂದಾಗ ಸುಮ್ಮನೆ ಹಂಗೆ ಮಲಗಿ ರೆಸ್ಟ್ ಮಾಡೋದಕ್ಕಿರಲಿ ಅಂತಂದ್ಬಿಟ್ಟು, ಅವ್ರು ಬಂದಮೇಲೆ ಅವ್ರಿಗೆ ಯಾವ್ದು ಬೇಕೋ ಅವರೇ ತಗೊಂಡ್ಲಿ ಅಂತಂದ್ಬಿಟ್ಟು ಈ ಒಂದು ಮಂಚಕ್ಕೆ ಇನ್ನೂ ಹಾಸಿಗೆನ ಹೊಲ್ಸಿಲ್ಲ. ಆಮೇಲೆ ಇಲ್ಲೂ ಅಷ್ಟೇ ದಿವಾನ ಮೇಲೆ ಹಾಸಿಗೆ ಇತ್ತಲ್ವ, ಅದನ್ನ ತೊಗೊಂಡೋಗಿ ಅಲ್ಲಿ ಹಾಕ್ಬಿಟ್ಟಿದ್ದೀವಿ ಮಂಚದ ಮೇಲೆ. ಇಲ್ಲಿ ಸುಮ್ಮನೆ ಒಂದು ಜಸ್ಟು ಒಂದು ಕಾರ್ಪೆಟ್ ಥರ ಇತ್ತು ನನ್ನ ಹತ್ರ, ಅದನ್ನೇ ಹಾಕಿದ್ದೀನಿ ಸದ್ಯಕ್ಕೆ.
ಇದಕ್ಕೂ ಒಂದು ಹಾಸಿಗೆನ ಹೊಲಿಸ್ಬೇಕು. ಆಮೇಲೆ ಇಲ್ಲಿ ಹಾಸಿಗೆನೆಲ್ಲ ಹೊಲಿಸಿದ್ದಾದ್ಮೇಲೆ ಚಿಕ್ಕ ಚಿಕ್ಕ ಪಿಲ್ಲೋಗಳನ್ನೆಲ್ಲ ತೊಗೊಂಡು ಒಂದು ಸ್ವಲ್ಪ ಡೆಕೋರೇಷನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಹಾಸಿಗೆಗಳ ಮೇಲೆಲ್ಲ ಬೆಡ್ಸ್ಪೆಡ್ ಎಲ್ಲ ಹಾಕಿದ್ದಾದಮೇಲೆ ನನ್ನ ಹಸ್ಬೆಂಡು ಟಿವಿಯಲ್ಲಿ ಒಂದು ಮೂವಿನ ಹಾಕಿದ್ರು. ಹಾಗೆ ಮೂವಿ ನೋಡಿಕೊಂಡು ಕುತ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಹೆಂಗೂ ರೈಸು ಮತ್ತು ಸಾಂಬಾರಿತ್ತು, ಮಧ್ಯಾಹ್ನ ಊಟಕ್ಕೆ ಅದೇ ಆಗುತ್ತೆ ಅಂತಂದ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಹೊತ್ತು ಮೂವಿ ನೋಡ್ಕೊಂಡು ಕುತ್ಕೊಂಡ್ಬಿಟ್ಟೆ. ಇವಾಗ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಪಾತ್ರೆಗಳೆಲ್ಲ ವಾಶ್ ಮಾಡಿ ಒಂದು ಸ್ವಲ್ಪ ಸಾಂಬಾರಿತ್ತು, ಅದನ್ನು ಒಂದು ಗ್ಲಾಸಲ್ಲಿ ಹಾಕಿಟ್ಟು ಇವತ್ತು ನಮ್ಮ ಅಪಾರ್ಟ್ಮೆಂಟ್ ಮುಂದೆ ಇರೋ ಅಪಾರ್ಟ್ಮೆಂಟಲ್ಲಿ ಒಂದು ಫ್ಲ್ಯಾಟನ್ನು ನೋಡೋದಕ್ಕೆ ಹೋಗೋದಿತ್ತು. ಹಾಗಾಗಿ ಪಾತ್ರೆಗಳೆಲ್ಲ ವಾಶ್ ಮಾಡಿಟ್ಬಿಟ್ಟು ಎಲ್ಲ ಕೆಲಸ ಮುಗಿಸಿ ಹೋಗೋಣ ಅಂತಂದ್ಬಿಟ್ಟು ಪಾತ್ರೆಗಳೆಲ್ಲ ತೆಗೆದು ಶಿಂಕಲ್ಲಿ ಹಾಕ್ತಾ ಇದ್ದೀನಿ. ಈಗ ಏನಕ್ಕೆ ನಾವು ಹೊಸ ಫ್ಲ್ಯಾಟನ್ನು ನೋಡೋದಕ್ಕೆ ಹೋಗ್ತಾ ಇರೋದು ಅಂತಂದರೆ, ಒಬ್ಬ ಯೂಟ್ಯೂಬರ್ ಅಕ್ಕ ಅವ್ರಿಗೋಸ್ಕರ ನಾವು ಆ ಫ್ಲ್ಯಾಟನ್ನು ನೋಡೋದಕ್ಕೆ ಹೋಗ್ತಾ ಇರೋದು. ಅವರೊಂದು 6 ಮಂತ್ಸಿಂದ ಪರಿಚಯ ಆಗಿದ್ದರು. ಇನ್ಸ್ಟಾದಲ್ಲಿ ಅವಾಗವಾಗ ನನಗೆ ಮೆಸೇಜ್ ಮಾಡ್ತಾಯಿದ್ರು. ಈ ಮನೆ ತಗೊಂಡಾಗಿಂದ ಅವಾಗ ಅವರು ಮೆಸೇಜ್ ಮಾಡಿದರು, ನಾವೂ ಒಂದು ಫ್ಲ್ಯಾಟ್ ಆದರೆ ಫ್ಲ್ಯಾಟು, ಇಲ್ಲ ಅಂತಂದರೆ ಸೈಟ್ ಆದರೆ ಸೈಟ್ ತೊಗೊಳ್ಳೋಣ ಅಂತಂದ್ಬಿಟ್ಟು ಸರ್ಚ್ ಮಾಡ್ತಾಯಿದ್ದೀವಿ ಮಂಜು, ನಮ್ಗೆ ಯಾವುದು ಅನುಕೂಲನೇ ಆಗ್ತಾಯಿಲ್ಲ, ನಿಮ್ಗೆ ಯಾವುದಾದ್ರೂ ಗೊತ್ತಿದ್ದರೆ ಹೇಳಿ ಮಂಜು ಅಂತಂದ್ಬಿಟ್ಟು ಆವಾಗ ಹೇಳಿದ್ರು ಅವರು. ಸರಿ ಆಯಿತು ಅಕ್ಕ ಅಂತ ಹೇಳಿದ್ದೆ. ಆಮೇಲೆ ಈಗ ಒಂದು 2-3 ದಿನಗಳ ಹಿಂದೆ ಅವರು ಮತ್ತೆ ಮೆಸೇಜ್ ಮಾಡಿದರು. ಹೀಗೆ ಅದೊಂದು ಇದೊಂದು ಅಂತಂದ್ಬಿಟ್ಟು ಚಾಟ್ ಮಾಡ್ತಾಯಿದ್ವಿ. ಆವಾಗ ಮತ್ತೆ ಆ ಅಕ್ಕ ಅವರು ಹೇಳಿದ್ರು, ನಮಗೆ ಯಾವುದು ಫ್ಲ್ಯಾಟ್ ಆಗಲಿ ಮತ್ತು ಸೈಟ್ ಆಗಲಿ ಏನೂ ಅನುಕೂಲನೇ ಆಗಲಿಲ್ಲ ಮಂಜು, ನಮಗೆ ಸರಿ ಒಂದು ಅಂಥದ್ದು ಸಿಗಲೇ ಇಲ್ಲ ಮಂಜು ಅಂತಂದ್ಬಿಟ್ಟು ಹೇಳಿದ್ರು. ಅದಕ್ಕೆ ನಾನು ಇದ್ಕೊಂಡು ಅಕ್ಕ ನಮ್ಮ ಅಪಾರ್ಟ್ಮೆಂಟ್ ಮುಂದೆ 2 ಹೊಸ ಅಪಾರ್ಟ್ಮೆಂಟ್ಗಳಾಗ್ತಾಯಿದೆ, ಅದರಲ್ಲಿ ಕೇಳಿ ವಿಚಾರಿಸಿ ನೋಡ್ಲಾ, ನಿಮಗೇನಾದರೂ ಅಡ್ಜಸ್ಟ್ ಆಗುತ್ತೋ ಇಲ್ವೋ ನೋಡ್ತೀರಾ ಅಂತಂದ್ಬಿಟ್ಟು ಕೇಳಿದೆ. ಅದಕ್ಕೆ ಅವ್ರು ಇದ್ಕೊಂಡು ಸರಿ ಆಯಿತು ವಿಚಾರಿಸಿ ನೋಡಿ ಮಂಜು ಅಂತಂದರು. ಅದಕ್ಕೆ ನನ್ನ ಹಸ್ಬೆಂಡ್ಗೆ ಹೇಳಿದೆ, ಸರಿ ಆಯಿತು ವಿಚಾರಿಸ್ಕೊಂಡು ಬರೋಣ ಅಂತ ಹೇಳಿದ್ರು. ಇವತ್ತು ಅದಕ್ಕೋಸ್ಕರ ಹೋಗ್ತಾಯಿದ್ದೀವಿ. ಅವರು ಯಾರು ಅಂತಂದರೆ ಸುಚಿತ್ರಾ ಚಾನಲ್ ಇದೆ ಅಲ್ವಾ, ಆ ಅಕ್ಕ ಅವರು. ಆಮೇಲೆ ಆ ಫ್ಲ್ಯಾಟನ್ನು ನೋಡ್ಕೊಂಡು ಬಂದಿದ್ದಾದಮೇಲೆ ಅವ್ರಿಗೆ ಕಾಲ್ ಮಾಡಿ ಅವ್ರ ಪರ್ಮಿಷನ್ ಕೇಳಿದೆ. ಈ ರೀತಿಯಾಗಿ ಹೇಳಲಾ ಅಕ್ಕ, ನಿಮಗೋಸ್ಕರ ಫ್ಲ್ಯಾಟ್ ಸರ್ಚ್ ಮಾಡಿದ್ದು, ಬೇಡ ಅಂತಂದರೆ ಹೇಳೋದಕ್ಕೆ ಹೋಗೋದಿಲ್ಲ ಅಕ್ಕ ಅಂತ ಹೇಳಿದೆ. ಅದಕ್ಕೆ ಅದರಲ್ಲೇನಿದೆ ಮಂಜು, ಹೇಳು ಮಂಜು ಅಂತ ಹೇಳಿದ್ರು. ಯಾಕಂದರೆ ವಿತೌಟ್ ಪರ್ಮಿಷನ್ ಇಲ್ಲದೆ ನಾನು ಯಾರ ಬಗ್ಗೆನೂ ಹೇಳೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಮತ್ತೆ ಅವ್ರಿಗೇನಾದರೂ ಬೇಜಾರಾಯಿತು, ಆಮೇಲೆ ಏನಾದರೂ ಮನಸ್ಸಲ್ಲಿ ಅಂದ್ಕೊಂಡ್ರೆ ಯಾಕೆ ಅಂತಂದ್ಬಿಟ್ಟು ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಈವನ್ ನನ್ನ ಹಸ್ಬೆಂಡು ಒಂದು ವೀಡಿಯೋಗಳನ್ನು ಹಾಕ್ಬೇಕಂದ್ರೂ ಅಷ್ಟೇ, ನಾನು ಅವರು ಒಂದು ಪರ್ಮಿಷನ್ ಕೇಳ್ತೀನಿ, ಈ ಒಂದು ಕ್ಲಿಪ್ಪಿಂಗ್ಸನ್ನು ಹಾಕ್ಲಾ ಅಂತ ಕೇಳ್ತೀನಿ. ಅದಕ್ಕೆ ಅವರು ಹ್ಞೂ ಹಾಕು ಅಂತಂದ್ರೆ ನಾನು ಹಾಕೋದು, ಇಲ್ಲ ಅಂತಂದರೆ ಹಾಕೋದಕ್ಕೇ ಹೋಗೋದಿಲ್ಲ. ಆಮೇಲೆ ನನ್ನ ತಮ್ಮ ಬಂದ್ರೂ ಅಷ್ಟೇ, ಅವನು ನನ್ನನ್ನು ಹಾಕಬೇಡ ಅಂತಂದರೆ ನಾನು ಹಾಕೋಕ್ಕೆ ಹೋಗೋದೇ ಇಲ್ಲ. ಫೋರ್ಸ್ಫುಲಿ ನಾನು ಯಾರ ವೀಡಿಯೋಸನ್ನು ಮಾಡೋದಕ್ಕೂ ಹೋಗೋದಿಲ್ಲ, ಹಾಕೋದಕ್ಕೂ ಹೋಗೋದಿಲ್ಲ. ಯಾಕಂದರೆ ನೀವು ಲಾಸ್ಟ್ ವೀಡಿಯೋದಲ್ಲಿ ನನ್ನ ಬ್ರದರ್ ಇನ್ ಲಾ ಅವರು ಇಂಡಿಯಾಗೆ ಬರ್ತಾ ಇದ್ದಾರೆ ಅಂತ ಹೇಳಿದ್ದಕ್ಕೆ ಅವ್ರನ್ನ ಒಂದು ಸಲ ತೋರಿಸಿ ಅಂತ ಕೇಳಿದ್ರಿ.
ನಾನು ಕೇಳ್ತೀನಿ ಒಂದು ಸಲ, ಆದರೆ ಅವ್ರು ಇಷ್ಟಪಡೋದಿಲ್ಲ, ನನ್ನ ಹಸ್ಬೆಂಡು ಇಷ್ಟಪಡೋದಿಲ್ಲ, ಮತ್ತು ಅವರೂ ಇಷ್ಟಪಡೋದಿಲ್ಲ. ಅವ್ರು ಇಷ್ಟಪಡಲಿಲ್ಲ ಅಂತಂದರೆ ನಾನು ಫೋರ್ಸ್ಫುಲ್ಲಿ ಹಾಕೋದಕ್ಕೆ ಹೋಗೋದಿಲ್ಲ. ಸುಮ್ಮನೆ ಮನಸ್ತಾಪಗಳು ಬರುತ್ತಲ್ವಾ, ನಮ್ಮ ಪರ್ಮಿಷನ್ ಇಲ್ಲದೆ ಹಾಕಿದ್ದಾರೆ ಹಂಗೆ ಹಿಂಗೆ ಅಂತಂದ್ಬಿಟ್ಟು ಮಾತುಕತೆಗಳು ಬರುತ್ತೆ. ಹಾಗಾಗಿ ನಾನು ಹಾಕೋಕ್ಕೆ ಹೋಗೋದಿಲ್ಲ ಯಾರನ್ನೂ. ಆಮೇಲೆ ವೀಡಿಯೋಸ್ ಬಿಟ್ಟು ಯಾರ ಬಗ್ಗೆ ಆದರೂ ನಾನು ಏನಾದರೂ ಮಾತಾಡಬೇಕು ಅಂತ ಇದ್ದರೂ ಅಷ್ಟೇ, ನಾನು ನನ್ನ ಹಸ್ಬೆಂಡ್ ಹತ್ರ ಕೇಳಿ ಅವರು ಸರಿ ಆಯಿತು ಮಾತಾಡು, ಏನು ಪ್ರಾಬ್ಲಮ್ ಇಲ್ಲ ಅಂತಂದರೆ ಆವಾಗ ನಾನು ಮಾತಾಡ್ತೀನಿ, ಇಲ್ಲ ಅಂತಂದರೆ ಅದನ್ನು ಮಾತಾಡೋದಕ್ಕೆ ಹೋಗೋದಿಲ್ಲ. ಆಮೇಲೆ ಅಪಾರ್ಟ್ಮೆಂಟ್ ಬಗ್ಗೆ ಏನಾದರೂ ರಿವ್ಯೂಸ್ ಕೊಡಬೇಕು, ಅದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಕೊಡಬೇಕು ಅಂತಂದ್ರೂ ಅಷ್ಟೇ ಅವ್ರನ್ನ ಕೇಳಿಬಿಟ್ಟೆ ನಾನು ಮಾಡೋದು. ಅವ್ರು ಬೇಡ ಅಂತಂದರೆ ನಾನು ಮಾಡೋದಕ್ಕೇ ಹೋಗೋದಿಲ್ಲ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಅಪಾರ್ಟ್ಮೆಂಟಲ್ಲೇ ನಾವು ಫ್ಲ್ಯಾಟನ್ನು ನೋಡೋದಕ್ಕೆ ಹೋಗ್ತಾ ಇರೋದು. ಫ್ಲ್ಯಾಟ್ ನೋಡೋದಕ್ಕೆ ಅಂತ ಬರ್ತಾ ಇದ್ವಾ, ಹಂಗೆ ಮನೇಲಿ ಕಸ ಇತ್ತು, ಹಂಗೆ ಕಸನ ತೊಗೊಂಬಂದು ಈ ಡ್ರಮ್ಗಳಲ್ಲಿ ಹಾಕ್ಬಿಟ್ಟು ಆಮೇಲೆ ಫ್ಲ್ಯಾಟ್ ನೋಡೋದಕ್ಕೆ ಹೋಗೋಣ ಅಂತಂದ್ಬಿಟ್ಟು ಇವಾಗ ನನ್ನ ಹಸ್ಬೆಂಡ್ ಕಸನ ತೊಗೊಂಬಂದು ಡ್ರಮ್ಗಳಲ್ಲಿ ಹಾಕ್ತಾ ಇದ್ದಾರೆ. ಇನ್ನು ಅಪಾರ್ಟ್ಮೆಂಟ್ಗಳಲ್ಲಿ ಯಾವ ರೀತಿಯಾಗಿ ಕಸನ ಡಿವೈಡ್ ಮಾಡಿ ಹಾಕ್ತಾರೆ ಅಂತಂದ್ಬಿಟ್ಟು ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಎರಡು ಡ್ರಮ್ ಇಟ್ಟಿರ್ತಾರೆ, ಒಂದು ವೆಟ್ ಕಸದ ಡ್ರಮ್ಮು ಅಂತಂದ್ಬಿಟ್ಟು, ಇನ್ನೊಂದು ಡ್ರೈ ಕಸದ ಡ್ರಮ್ಮು ಅಂತಂದ್ಬಿಟ್ಟು, ಎರಡು ನಾವು ಸಪ್ರೇಟ್ ಸಪ್ರೇಟ್ ಮಾಡಿ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಈಗ ಅಲ್ಲಿ ಕಸನ ಹಾಕ್ಬಿಟ್ಟು ಇಲ್ಲಿ ಫ್ಲ್ಯಾಟ್ ನೋಡೋದಕ್ಕೆ ಅಂತಂದ್ಬಿಟ್ಟು ಅಪಾರ್ಟ್ಮೆಂಟ್ ಹತ್ರ ಬಂದಿದ್ದೀವಿ. ಇದೊಂದು ಸ್ವಲ್ಪ ದೊಡ್ಡದಾಗಿದೆ ಅಪಾರ್ಟ್ಮೆಂಟು, ನಮ್ಮ ಅಪಾರ್ಟ್ಮೆಂಟಿಗಿಂತನೂ ದೊಡ್ಡದಾಗಿದೆ. ಒಂದು ಫ್ಲೋರ್ಗೆ 8 ಮನೆ ಬರುತ್ತಂತೆ. 3 BHK ಮನೆ ಬಂದುಬಿಟ್ಟು 5 ಮನೆ ಬರುತ್ತೆ. 2 BHK ಮನೆ ಬಂದುಬಿಟ್ಟು 3 ಬರುತ್ತೆ ಅಂತಂದು ನನ್ನ ಹಸ್ಬೆಂಡ್ ಇಲ್ಲಿ ಬ್ರೋಷರನ್ನು ನೋಡಿಬಿಟ್ಟು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಇವಾಗ ಫಸ್ಟ್ ಫ್ಲೋರಲ್ಲಿರುವಂಥ 3 BHK ಮನೆ ನೋಡೋದಕ್ಕೆ ಬಂದಿದ್ದೀವಿ. ಕೇಳಿದ್ವಿ ಅವರನ್ನು, ಹೋಗಿ ನೋಡ್ಕೊಂಬರ್ತೀವಿ ಅಂದಿದ್ದಕ್ಕೆ ಸರಿ ಆಯಿತು ಹೋಗಿ ನೋಡ್ಕೊಂಬನ್ನಿ ಅಂತ ಹೇಳಿದ್ರು. ಅಲ್ಲಿ ಬಿಲ್ಡರ್ ಇರಲಿಲ್ಲ, ವರ್ಕರ್ಸ್ ಯಾರೋ ಇದ್ದರು, ಅವರೇ ಒಂದು ಬ್ರೋಷರನ್ನು ಕೊಟ್ಟಿದ್ದು, ಈ ರೀತಿಯಾಗಿ ಪ್ಲ್ಯಾನ್ಸ್ ಇರುತ್ತೆ ನೋಡಿ ಅಂತಂದ್ಬಿಟ್ಟು. ಈಗ ಫ್ಲಾಟ್ ನೋಡೋದಕ್ಕೆ ಅಂತಂದ್ಬಿಟ್ಟು ಫಸ್ಟ್ ಫ್ಲೋರ್ಗೆ ಬಂದಿದ್ದೀವಿ. ಇದು 3 BHK ಮನೆ, ಈಸ್ಟ್ ಫೇಸಿಂಗ್ ಡೋರು. ನಾವು ಫಸ್ಟ್ ಫ್ಲೋರಲ್ಲಿ ಮಾತ್ರ ನೋಡಿದ್ವಿ, ಆಮೇಲೆ ಸೆಕೆಂಡ್ ಫ್ಲೋರು ಥರ್ಡ್ ಫ್ಲೋರ್ ಎಲ್ಲ ನೋಡೋದಕ್ಕೆ ಹೋಗಲಿಲ್ಲ. ಆಮೇಲೆ ಇನ್ನೂ ಆ ಕಡೆ 2 BHK flats ಎಲ್ಲ ಇತ್ತು, ಅವನ್ನೆಲ್ಲ ನಾವು ನೋಡೋದಕ್ಕೆ ಹೋಗಲಿಲ್ಲ. ಆ ಕಡೆ ಎಲ್ಲ ನೀರೆಲ್ಲ ಹಾಕ್ತಾಯಿದ್ರು, ನೀರೆಲ್ಲ ಇತ್ತು. ಇನ್ನೂ ತುಂಬ ಕೆಲಸಗಳಿದೆ ಅಲ್ವಾ, ಇನ್ನೂ ನಡೀತಾ ಇದೆ ಕೆಲಸಗಳು. ಹಾಗಾಗಿ ನಾವು 3 BHK ಫ್ಲ್ಯಾಟ್ಸನ್ನು ಮಾತ್ರ ನೋಡ್ಕೊಂಡು ಬಂದ್ವಿ. ಆಮೇಲೆ ಆಯಕ್ಕ ಅವರು ನನ್ನ ಹತ್ರ ಹೇಳಿದರು, ನಾವು 3 BHK ಫ್ಲ್ಯಾಟನ್ನೇ ತೊಗೊಳ್ಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಮಂಜು ಅಂತಂದ್ಬಿಟ್ಟು. ಹಾಗಾಗಿ ನಾವು ಬರೀ 3 BHK ಫ್ಲ್ಯಾಟನ್ನೇ ನೋಡಿಕೊಂಡು ವಿಡಿಯೋ ಮಾಡ್ಕೊಂಡು ಬಂದ್ವಿ. 2 BHK ಫ್ಲ್ಯಾಟನ್ನು ನೋಡೋದಕ್ಕೇ ಹೋಗಲಿಲ್ಲ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಇದು ನೆಕ್ಸ್ಟ್ 3 BHK flat. ಇದು ಬಂದು ನಾರ್ತ್ ಫೇಸಿಂಗ್ ಡೋರು. ಒಳಗಡೆ ಬರ್ತಾನೆ ಲಿವಿಂಗ್ ರೂಮ್ ಸಿಗುತ್ತೆ. ಲಿವಿಂಗ್ ರೂಮ್ ಒಂದು ಸ್ವಲ್ಪ ಚಿಕ್ಕದು ಅಂತ ನನಗನ್ನಿಸ್ತು.
ನೆಕ್ಸ್ಟ್ ಈಗ ಇದೊಂದು ರೂಮು. ಇದರಲ್ಲಿ ಕೆಲಸದವರು ಐಟಮ್ಸ್ ಏನೋ ಇಟ್ಟಿರ್ಬೋದೇನೋ, ಅದಕ್ಕೆ ಒಂದು ಶೀಟ್ ಹೊಡೆದು ಬಿಟ್ಟಿದ್ದಾರೆ. ನೆಕ್ಸ್ಟ್ ಇದು ಬಂದು ಕಾಮನ್ ಟಾಯ್ಲೆಟು. ಇನ್ನು ಈ ಕಡೆಗೆ ಬಂದರೆ ಇದು ಕಿಚನ್ನು. ಕಿಚನ್ ಆದಮೇಲೆ ಈ ಕಡೆ ಒಂದು ಬಾಲ್ಕನಿ ಬರುತ್ತೆ. ಬಾಲ್ಕನಿನೂ ಅಷ್ಟೇ ಚಿಕ್ಕದಾಗೇ ಇದೆ. ಆಮೇಲೆ ಇನ್ನೊಂದೇನು ಅಂತಂದರೆ ಇಲ್ಲಿ ಹಿಂದೆಗಡೆ ಖಾಲಿ ಸೈಟ್ ಒಂದಿದೆ. ಇದರಲ್ಲಿ ಯಾವತ್ತಾದರೂ ಒಂದು ಬಿಲ್ಡಿಂಗ್ ಏನಾದರೂ ಎದ್ದೇಳ್ತು ಅಂತಂದರೆ ಈ ಮನೆಗೆ ಗಾಳಿ ಬೆಳಕಿನ ಪ್ರಾಬ್ಲಮ್ ಆಗುತ್ತೆ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು. ಇನ್ನು ಈ ಕಡೆ ಇದೆಲ್ಲನೂ ಎರಡು ರೂಮ್ ಬರುತ್ತೆ. ಇದೊಂದು ರೂಮು, ಇನ್ನು ಆ ಕಡೆಗೊಂದು ರೂಮು. ಈ ರೂಮ್ಗೊಂದು ಬಾಲ್ಕನಿ ಅಂತ ಕೊಟ್ಟಿದ್ದಾರೆ, ಆದರೆ ಇದು ಬಾಲ್ಕನಿ ಥರನೇ ಇಲ್ಲ, ಇದೊಂಥರ ಯುಟಿಲಿಟಿ ಥರ ಇತ್ತು. ಆಮೇಲೆ ನನ್ನ ಹಸ್ಬೆಂಡ್ ಇನ್ನೊಂದು ಹೇಳಿದ್ರು, ಈ ನಾರ್ತ್ ಫೇಸಿಂಗ್ 3 BHK ಮನೆ ಇದೆ ಅಲ್ವಾ, ಇದಕ್ಕೆ ಮೇನ್ ಡೋರ್ ಬಂದುಬಿಟ್ಟು ವಾಯುವ್ಯ ಮೂಲೆಯಲ್ಲಿ ಕೊಟ್ಟಿದ್ದಾರೆ, ಆ ರೀತಿಯಾಗಿ ಕೊಡಬಾರ್ದಮ್ಮ ಅಂತ ಹೇಳಿದ್ರು. ಅದೊಂದು ವಾಸ್ತು ಪ್ರಾಬ್ಲಮ್ ಇದೆ ಅಂತೆ. ಒಟ್ಟಾರೆಯಾಗಿ ನನಗೇನಂತ ಅನ್ನಿಸ್ತು ಅಂತಂದರೆ ಲಿವಿಂಗ್ ರೂಮ್ ತುಂಬ ಚಿಕ್ಕದು ಅಂತ ಅನ್ನಿಸ್ತಾ ಇತ್ತು ನನಗೆ, ಅದೇ ಪದೇ ಪದೇ ಅನ್ನಿಸ್ತಾನೇ ಇತ್ತು. ಆಮೇಲೆ ಇನ್ನೊಂದೇನು ಅಂತಂದರೆ ಲಿವಿಂಗ್ ರೂಮ್ಗೆ ಗಾಳಿ ಬೆಳಕಿನ ಪ್ರಾಬ್ಲಮ್ ಒಂದು ಸ್ವಲ್ಪ ಇತ್ತು. ನೋಡ್ತಾ ಇರ್ಬೋದು ಎಷ್ಟು ಕತ್ಲೆಯಾಗಿ ಕಾಣ್ತಾ ಇದೆ ಹಾಲಲ್ಲಿ ಅಂತಂದ್ಬಿಟ್ಟು. ಹಾಗಾಗಿ ಬಂದ ಮೇಲೆ ನಾವು ನಮ್ಮ ಒಂದು ರಿವ್ಯೂಸ್ನೆಲ್ಲ ಅಕ್ಕ ಅವ್ರಿಗೆ ಹೇಳಿದ್ವಿ, ಈ ರೀತಿಯಾಗಿದೆ ಫ್ಲ್ಯಾಟ್ಸ್ ಅಕ್ಕ ಅಂತಂದ್ಬಿಟ್ಟು. ಆಮೇಲೆ ಅವರೂ ಅಷ್ಟೇ, ಹೌದಾ ಸರಿ ಬಿಡು ಮಂಜು ಬೇಡ ಹಂಗಿದ್ರೆ ಅಂತಂದ್ಬಿಟ್ಟು ಅವರೂ ಬೇಡ ಅಂತಂದರು. ಇದೆಲ್ಲ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ನಮ್ಮ ಬಜೆಟ್ಗೆ ಏನಾದರೂ ಫ್ಲ್ಯಾಟ್ ಸಿಕ್ಕಿದ್ರೆ ತಗೊಳ್ಳೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡೋದಕ್ಕೆ ಹೋದರೆ ಅವರು ಹೇಳೋ ರೇಟ್ ಕೇಳಿಬಿಟ್ಟು ನನಗೊಂದು ಸೆಕೆಂಡ್ ತಲೆ ತಿರುಗೋಯ್ತು. ಇಲ್ಲಿ ಒಬ್ಬರು ಬ್ರೋಷರನ್ನು ಕೊಟ್ರಲ್ವ, ಇವರನ್ನ ಕೇಳಿದ್ದಕ್ಕೆ ಇವರು ಏನು ಹೇಳಿಲ್ಲ. ನೀವು ಬ್ರೋಷರ್ ಮೇಲೆ ನಂಬರ್ ಇದೆ ಅಲ್ವಾ, ಆ ನಂಬರ್ಗೆ ಕಾಲ್ ಮಾಡಿ ತಿಳ್ಕೊಳ್ಳಿ ಅಂತ ಹೇಳಿದ್ರು. ನೋಡ್ತಾ ಇರ್ಬೋದು, ಇದೇ ಒಂದು ಬ್ರೋಷರು. ಬಿಲ್ಡಿಂಗ್ ಈ ರೀತಿಯಾಗಿ ಬರುತ್ತೆ. ಎಲಿವೇಶನ್ ಎಲ್ಲ ತುಂಬ ಚೆನ್ನಾಗಿತ್ತು. ಆಮೇಲೆ ಮನೆಗೆ ಬಂದು ನಾವು ಪ್ಲ್ಯಾನ್ ಎಲ್ಲ ನೋಡಿದ್ವಿ, ಯಾವ ರೀತಿಯಾಗಿ ಬಂದಿದೆ, ಎಷ್ಟು ಸ್ಕ್ವೇರ್ ಫೀಟ್ ಇದೆ ಅಂತಂದ್ಬಿಟ್ಟು. ಆಮೇಲೆ ಈ ಒಂದು ಬ್ರೋಷರ್ ಮೇಲೆ ನಂಬರ್ ಇತ್ತು, ಆ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕೇಳಿದ್ವಿ. ಅವರು ಹೇಳಿದ ರೇಟ್ಗೆ ನನಗೆ ಯಪ್ಪ ಏನು ಇಷ್ಟೊಂದು ರೇಟಾ ಅಂತ ಅನಿಸ್ಬಿಡ್ತು. ಒಂದು ಸ್ಕ್ವೇರ್ ಫೀಟ್ಗೆ 4500 ರುಪೀಸ್ ಅಂತೆ. ಆ ಫ್ಲ್ಯಾಟು ಎಷ್ಟು ಸ್ಕ್ವೇರ್ ಫೀಟ್ ಇದೆಯೋ ಅಷ್ಟು ಸ್ಕ್ವೇರ್ ಫೀಟ್ ರೇಟ್ ಆಗುತ್ತಂತೆ. ಅಂದರೆ 3 BHK ಫ್ಲ್ಯಾಟ್ಗೆ ನಾವು ಕೌಂಟ್ ಮಾಡಿದ್ವಿ, 65 ಲ್ಯಾಕ್ಸ್ ಸಮಥಿಂಗ್ ಏನೋ ಬರುತ್ತೆ. 2 BHK ಫ್ಲ್ಯಾಟ್ಗೆ 52 ಲ್ಯಾಕ್ಸ್ ಸಮಥಿಂಗ್ ಏನೋ ಬರುತ್ತೆ. ಇನ್ನು ಅದ್ರ ಮೇಲೆ ರಿಜಿಸ್ಟ್ರೇಷನ್ನು, ಇಂಟೀರಿಯರು ಎಲ್ಲ ಸಿಂಪಲ್ಲಾಗಿ ನಾವು ಮಾಡ್ಕೊತೀವಿ ಅಂತಂದ್ರೂ ಒಂದು 15 ಲ್ಯಾಕ್ಸ್ ಬೇಕೇ ಬೇಕಾಗುತ್ತೆ. ಅಂದರೆ 3 BHK flat ಬಂದು 80 ಲ್ಯಾಕ್ಸ್ ಆಗುತ್ತೆ. 2 BHK flat ಬಂದುಬಿಟ್ಟು 70 ಲ್ಯಾಕ್ಸ್ ಆಗುತ್ತೆ. ನಮಗಂತೂ ಶಾಕ್ ಆಗ್ಬಿಡ್ತು, ಏನು ಇಷ್ಟೊಂದು ರೇಟಾ, ಒಂದೇ ಒಂದು ವರ್ಷಕ್ಕೆ ಇಷ್ಟು ರೇಟ್ ಮಾಡಿಬಿಟ್ಟಿದ್ದೀರಾ ಫ್ಲ್ಯಾಟ್ಗಳು ಅಂತಂದ್ಬಿಟ್ಟು. ಆಮೇಲೆ ಎಲ್ಲ ಅವ್ರಿಗೆ ಪಾಪ ಎಕ್ಸ್ಪ್ಲೈನ್ ಮಾಡಿದ್ವಿ, ಹಿಂಗೆ ಹಿಂಗಿದೆ ಅಕ್ಕ, ಹಿಂಗೆ ಹಿಂಗಿದೆ ಅಕ್ಕ ಅಂತಂದ್ಬಿಟ್ಟು. ಆಮೇಲೆ ಅವರು ಬೇಡ ಬಿಡು ಮಂಜು ಅಂತಂದರು. ಇದನ್ನೆಲ್ಲ ಕೇಳಿದ್ದಾದಮೇಲೆ ನನಗೇನಂತ ಅನ್ನಿಸ್ತು ಅಂತಂದರೆ ಹಿಂದಿಂದು ನನಗೆ ನೆನಪಾಗ್ಬಿಡ್ತು. ನಾವು ಈ ಫ್ಲ್ಯಾಟನ್ನು ತಗೊಳ್ಬೇಕಾದ್ರೆ ನನ್ನ ಹಸ್ಬೆಂಡು ಅಡ್ವಾನ್ಸ್ ಎಲ್ಲ ಕೊಟ್ಟು ಬುಕ್ ಮಾಡಿಬಿಟ್ಟಿದ್ರು.
ಆಮೇಲೆ ಒಬ್ಬ ಬಿಲ್ಡರು ನನ್ನ ಹಸ್ಬೆಂಡ್ಗೆ ಕಾಲ್ ಮಾಡಿ ಈ ರೀತಿಯಾಗಿ ಒಂದು ಹೊಸ ಫ್ಲ್ಯಾಟ್ ಇದೆ ಲೀಸ್ಗೆ ತಗೊಳ್ತೀರಾ ಅಂತಂದ್ಬಿಟ್ಟು ಅವರು ಕೇಳಿದ್ರಂತೆ. ಅದಕ್ಕೆ ನನ್ನ ಹಸ್ಬೆಂಡ್ ಇದ್ಕೊಂಡು ಬೇಡ ಬಿಡಿ ಸರ್, ನಾವು ಒಂದು ಹೊಸ ಫ್ಲ್ಯಾಟ್ ತಗೊಳ್ಳೋದಕ್ಕೆ ಅಡ್ವಾನ್ಸ್ ಎಲ್ಲ ಕೊಟ್ಟು ಬುಕ್ ಮಾಡಿಬಿಟ್ಟಿದ್ದೀವಿ ಅಂತ ಹೇಳಿದ್ರಂತೆ. ಆಮೇಲೆ ನನ್ನ ಹತ್ರ ಹೇಳಿದ್ರು ನನ್ನ ಹಸ್ಬೆಂಡು, ಈ ರೀತಿಯಾಗಿ ಲೀಸ್ಗೆ ಹೊಸ ಫ್ಲ್ಯಾಟ್ ಇದೆ ಅಂತೆ ಕಾಲ್ ಮಾಡಿದರು ಒಬ್ಬ ಬಿಲ್ಡರು ಅಂತಂದ್ಬಿಟ್ಟು. ಅದಕ್ಕೆ ನಾನು ಇತ್ಕೊಂಡು ಅವಾಗ ಹಂಗಿದ್ರೆ ನೋಡಿ ಲೀಸ್ಗೆ ಹೋಗ್ಬಿಡೋಣ, ಸುಮ್ಮನೆ ರಿಸ್ಕ್ ತಗೊಳ್ತೀವಿ, ಅಷ್ಟೊಂದು ಅಮೌಂಟ್ ಎಲ್ಲಿ ಅರೇಂಜ್ ಮಾಡೋದಕ್ಕಾಗುತ್ತೆ, 3 ಇಯರ್ಸ್ ಲೀಸ್ ಮನೆಯಲ್ಲೇ ಇರೋಣ, ಆಮೇಲೆ ಬೇಕಾಗಿದ್ದರೆ ಫ್ಲ್ಯಾಟ್ ನೋಡ್ಕೊಳ್ಳೋಣ, ಇವಾಗ ಸುಮ್ಮನೆ ರಿಸ್ಕ್ ತಗೊಳ್ತಾ ಇದ್ದೀವಿ ಅಂತ ಅನಿಸುತ್ತೆ, ಎಲ್ಲಿ ಅಷ್ಟೊಂದು ಅಮೌಂಟನ್ನು ಅರೇಂಜ್ ಮಾಡೋದು ಅಂತಂದ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಹತ್ರ ಆವಾಗ ಹೇಳಿದ್ದೆ. ಆವಾಗ ನನ್ನ ಹಸ್ಬೆಂಡು ಬೈದ್ಬಿಟ್ಟು ಹೇಳಿದರು, ಮುಂದಕ್ಕೆ ಹೋಗ್ಬಿಟ್ಟಿದ್ದೀವಿ, ಹಿಂದಕ್ಕೆ ಬರೋ ಮಾತೇ ಇಲ್ಲ, ಅಡ್ವಾನ್ಸ್ ಎಲ್ಲ ಕೊಟ್ಟು ಬುಕ್ ಮಾಡಿಬಿಟ್ಟಿದ್ದೀವಿ, ಅದೇನಾಗುತ್ತೋ ಆಗಲಿ, ಅದನ್ನು ಸ್ವೀಕರಿಸೋಣ, ಮುಂದಕ್ಕೆ ಹೋಗ್ತಾ ಇರೋಣ ಅಂತ ಹೇಳಿದರು. ಆಮೇಲೆ ನಾವು ಈ ಒಂದು ಫ್ಲ್ಯಾಟ್ ರೇಟ್ ಕೇಳಿಬಿಟ್ಟು ನನಗೆ ನಿಜವಾಗ್ಲೂ ಶಾಕ್ ಆಗ್ಬಿಡ್ತು. ಹೇಗೋ ಒಂದು ಮನೆಯನ್ನು ದೇವ್ರ ಅನುಕೂಲ ಮಾಡಿಕೊಟ್ಟಿದ್ದಾನೆ ಬಿಡಪ್ಪ, ನಾವು ತಿಂತೀವೋ ಇರ್ತೀವೋ ಈ ಮನೆಯಲ್ಲಿ ನೆಮ್ಮದಿಯಾಗಿರ್ಬೋದು, ಆಮೇಲೆ ನಾವು ತಗೊಳ್ಳೋ ಕಾಲಕ್ಕೆ ಇನ್ನೆಷ್ಟು ರೇಟ್ ಆಗಿರುತ್ತೋ ಫ್ಲ್ಯಾಟುಗಳು ಅಂತಂದ್ಬಿಟ್ಟು ಆವಾಗ ನನಗೆ ಭಯ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಇಷ್ಟೊಂದು ರೇಟ್ಗಳು ಹೇಳ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ ಅದೇ ಹೇಳ್ತಾ ಇದ್ದಿದ್ದು, ಲಾಸ್ಟ್ ಇಯರ್ ಅಕ್ಟೋಬರ್ ಮಂತಲ್ಲಿ ಗೈಡ್ಲೈನ್ಸ್ ಎಲ್ಲ ಚೇಂಜ್ ಮಾಡಿದ್ರಲ್ವ, ಆವಾಗ ಒಂದು 10 ಲ್ಯಾಕ್ಸ್ ಜಾಸ್ತಿ ಆಯ್ತಂತೆ. ಸರಿ ಆಯಿತು, ಗೈಡ್ಲೈನ್ಸ್ ಎಲ್ಲ ಚೇಂಜ್ ಆಯ್ತಲ್ವ, ಅದೇ ಒಂದು ರೇಟ್ಗೆ ಕೊಡಲಿ. ಆವಾಗ ನಮ್ಮದು ಬಂದುಬಿಟ್ಟು 46 ಲ್ಯಾಕು, ಇವಾಗ ಜಾಸ್ತಿ ಆಗಿದೆ ಅಲ್ವಾ, ಒಂದು 10 ಲ್ಯಾಕ್ಸು 56 ಲ್ಯಾಕ್ಗೆ ಕೊಡಲಿ. ಅದು ಬಿಟ್ಬಿಟ್ಟು 65 ಸಮಥಿಂಗ್ ಹೇಳಿದ್ರೆ ಎಷ್ಟೊಂದು ಜಾಸ್ತಿ ಆಯ್ತಲ್ವ ಅಂತಂದ್ಬಿಟ್ಟು ಹೇಳ್ತಾಯಿದ್ರು. ಆಮೇಲೆ ನಾವು ಆ ಅಕ್ಕ ಅವ್ರಿಗೆ ಹೇಳಿದ್ವಿ, ಅಕ್ಕ ಜಾಸ್ತಿ ಆಯಿತು ಬೇಡ ಬಿಡಿ ಅಕ್ಕ ಅಂತಂದ್ಬಿಟ್ಟು. ಅವರೂ ಸರಿ ಆಯಿತು ಮಂಜು ಅಂತಂದ್ಬಿಟ್ಟು ಸುಮ್ಮನಾದರು. ನೆಕ್ಸ್ಟು ಅಲ್ಲಿಂದ ಬಂದ ಮೇಲೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿದ್ದು. ಇವಾಗ ನೈಟ್ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಸಂಜೆ ಒಂದು 6 ಗಂಟೆ 6:30ಗೆಲ್ಲ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಇವತ್ತು ಸಾಂಬಾರು ಬಂದುಬಿಟ್ಟು ಬಾಯಿ ಬಸಳೆ ಸೊಪ್ಪು ಹಾಕ್ಬಿಟ್ಟು ಪಪ್ಪು ಸಾಂಬಾರು ಥರ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಏನಿಲ್ಲ, ಒಂದು ಸ್ವಲ್ಪ ತೊಗರಿಬೇಳೆ, ಆಮೇಲೆ ಬಾಯಿ ಬಸಳೆ ಸೊಪ್ಪನ್ನು ಕಟ್ ಮಾಡಿ ಹಾಕಿದ್ದೆ. ಆಮೇಲೆ ಈರುಳ್ಳಿ, ಟೊಮೊಟೊ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಒಂದೆರಡು ವಿಸಿಲ್ ಹೊಡೆಸ್ಕೊಂಡಿದ್ದೆ. ಈಗ ಬೇಳೆ ಎಲ್ಲ ಬೆಂದಿತ್ತು. ಈಗ ನಾನು ಒಂದು 2 ಸ್ಪೂನಷ್ಟು ಸಾಂಬಾರು ಪುಡಿಯನ್ನು ಹಾಕಿ ಒಂದು ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಿಕೊಟ್ಟು ಒಂದು ಸ್ವಲ್ಪ ಹೊತ್ತು ಕುದಿಸ್ಬಿಟ್ಟು ಆಮೇಲೆ ಒಗ್ಗರಣೆ ಕೊಟ್ಟರೆ ಬಾಯಿ ಬಸಳೆ ಸೊಪ್ಪಿನ ಪಪ್ಪು ಸಾಂಬಾರು ಅನ್ನೋದು ರೆಡಿಯಾಗುತ್ತೆ. ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಆಮೇಲೆ ಅರಿಶಿಣದ ಪುಡಿ ಬಂದುಬಿಟ್ಟು ನಮ್ಮ ಅತ್ತೆಯವರು ಅಲ್ಲಿ ಮನೆ ಹತ್ರ ಅರಿಶಿಣದ ಗಿಡಗಳನ್ನು ಹಾಕಿದ್ರಂತೆ. ಆ ಒಂದು ಅರಿಶಿಣದ ಕೊಂಬುಗಳನ್ನು ತಗೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿ ಮಷಿನ್ಗೆ ಹಾಕ್ಬಿಟ್ಟು ಪುಡಿ ಮಾಡಿಸಿ ಅವರು ಇಟ್ಕೊಂಡು ನನಗೊಂದು ಸ್ವಲ್ಪ ಕಳಿಸ್ಕೊಟ್ರು. ಆಮೇಲೆ ಈ ಬಾಯಿ ಬಸಳೆ ಸೊಪ್ಪಿನಲ್ಲಿ ಸುಮಾರಷ್ಟು ರೆಸಿಪಿಗಳನ್ನು ನಾನು ಮಾಡಿದೆ. ಪಪ್ಪು ಸಾಂಬಾರು ಮಾಡಿದೆ, ಆಮೇಲೆ ಮಸೊಪ್ಪು ಸಾಂಬಾರು ಮಾಡಿದೆ, ಮತ್ತು ತರಕಾರಿಗಳ ಜೊತೆನೂ ಅಷ್ಟೇ ಸೊಪ್ಪನ್ನು ಒಂದು ಸ್ವಲ್ಪ ಹಾಕಿದ್ರೆ ಒಳ್ಳೆಯದಂತೆ. ಇದರಲ್ಲಿ ಐರನ್ ಕಂಟೆಂಟ್ ಸಹ ಇರುತ್ತಂತೆ, ಮೂಳೆಗಳಿಗೂ ಒಳ್ಳೆಯದು. ಮತ್ತು ಬಾಯಲ್ಲಿ ಏನಾದರೂ ಹುಣ್ಣಾಗಿತ್ತು ಅಂತಂದರೆ ಅದನ್ನು ಆರಿಸುತ್ತಂತೆ. ನನ್ನ ಹಸ್ಬೆಂಡ್ಗೆ ಒಂದು ಸ್ವಲ್ಪ ಬಾಯಲ್ಲಿ ಹುಣ್ಣಾಗಿತ್ತು, ಹಾಗಾಗಿ ಊರಿಂದ ಬರ್ತಾ ಅತ್ತೆಯವರು ಈ ಸೊಪ್ಪನ್ನು ಕೊಟ್ಟಿದ್ದರು, ಎಲ್ಲ ಖಾಲಿ ಮಾಡಿಬಿಟ್ಟೆ. ನೆಕ್ಸ್ಟ್ ಈಗ ನಮ್ಮ ಅತ್ತೆ ಮಾವನವರು ಈ ಕೂದಲಿಗೆ ಒಂದು ಎಣ್ಣೆಯನ್ನು ಮಾಡಿದ್ದಾರೆ. ಇಂಗ್ರೀಡಿಯೆಂಟ್ಸ್ ಹೇಳಿದ್ರು, ನನಗೆ ನೆನಪಿಲ್ಲ. ಕೊಬ್ಬರಿ ಎಣ್ಣೆಯನ್ನು ಒಂದು ಬಾಣಲೆಯಲ್ಲಿ ಹಾಕ್ಕೊಂಡು ಅದಕ್ಕೆ ದಾಸವಾಳ ಹೂಗಳು, ಎಲೆಗಳು ಮತ್ತು ಹುಲ್ಲು ಈರುಳ್ಳಿ ಅಂತಾರಲ್ವ, ಆ ಒಂದು ಈರುಳ್ಳಿ, ಇನ್ನೂ ಒಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಆಮೇಲೆ ಒಂದು ಬಾಟ್ಲಲ್ಲಿ ಹಾಕಿ ಆ ಬಿಸಿಲಲ್ಲಿ ಒಂದೆರಡು ಮೂರು ದಿನ ಬಿಡಬೇಕಂತೆ. ಆಮೇಲೆ ಈ ಒಂದು ಎಣ್ಣೆಯನ್ನು ತಲೆ ಕೂದಲಿಗೆ ಇಟ್ಕೊಳ್ಳೋದ್ರಿಂದ ತಲೆಯಲ್ಲಿ ಒಟ್ಟಿರೋದಿಲ್ಲಂತೆ ಮತ್ತು ತಲೆ ಕೂದಲು ಚೆನ್ನಾಗಿ ಬೆಳೆಯುತ್ತಂತೆ. ಹಾಗಾಗಿ ಈ ಎಣ್ಣೆಯನ್ನು ಮಾಡಿಕೊಟ್ಟಿದ್ದಾರೆ. ಟ್ರೈ ಮಾಡಬೇಕು. ಟ್ರೈ ಮಾಡಿ ಏನಾದರೂ ಚೆನ್ನಾಗಿ ವರ್ಕ್ ಆಯಿತು ಅಂತಂದರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ತಿಳ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಈಗ ಸಾಂಬಾರೆಲ್ಲ ಕಾಯಿಸಿದ್ದಾಯಿತು. ಈಗ ಸಾಂಬಾರಿಗೆ ಒಗ್ಗರಣೆಯನ್ನು ಕೊಡ್ತಾಯಿದ್ದೀನಿ. ಒಂದು ಚಿಕ್ಕ ಬಾಣಲೆಯನ್ನು ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ ಒಂದು ಸ್ವಲ್ಪ, ಆಮೇಲೆ ಒಂದು 4-5 ಎಸಳಷ್ಟು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿದ್ದೀನಿ. ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು ಮೂರು ಮುರಿದು ಹಾಕಿದ್ದೀನಿ. ನೆಕ್ಸ್ಟ್ ಈಗ ಒಂದು ಸ್ವಲ್ಪ ಇಂಗುವನ್ನು ಹಾಕ್ತಾಯಿದ್ದೀನಿ. ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡಿ ಸಾಂಬಾರಿಗೆ ಒಗ್ಗರಣೆ ಕೊಟ್ಟರೆ ಸಾಂಬಾರು ಅನ್ನೋದು ರೆಡಿ ಆಯಿತು. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿತ್ತು. ಆಮೇಲೆ ತುಂಬ ಆರೋಗ್ಯಕರವಾದಂತಹ ಸಾಂಬಾರು ಸಹ ಇದಾಗಿತ್ತು. ಲಾಸ್ಟ್ ವಿಡಿಯೋದಲ್ಲಿ ನಾನೊಂದಿಬ್ಬರಿಗೆ ಬರ್ತ್ಡೇ ವಿಶಸನ್ನು ಮಾಡಬೇಕಾಗಿತ್ತು, ಆದರೆ ನಾನು ಯಾವುದೋ ಒಂದು ಟೆನ್ಷನ್ನಲ್ಲಿ ಮರ್ತುಬಿಟ್ಟಿದ್ದೀನಿ. ಸ್ವಾರಿ ಜ್ಯೋತಿ ಶೆಟ್ಟಿ ಅಕ್ಕ ಅವರೇ ಮತ್ತು ಪ್ರೇಮ ಅವರೇ, ಸ್ವಾರಿ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ವಿಶ್ ಮಾಡ್ತಾಯಿದ್ದೀನಿ, ಸ್ವಾರಿ. ಜ್ಯೋತಿ ಶೆಟ್ಟಿ ಅಕ್ಕ ಅವರು ಕಮೆಂಟ್ ಮಾಡಿದರು, ಸೆಪ್ಟೆಂಬರ್ 10ಗೆ ನನ್ನ ಬರ್ತಡೇ ಇದೆ ಮಂಜು, ನಿನ್ನ ಸ್ಟೈಲಲ್ಲಿ ನನಗೊಂದು ವಿಶ್ ಮಾಡ್ತೀರಾ ಅಂತಂದ್ಬಿಟ್ಟು ಅವರು ಕಮೆಂಟ್ ಮಾಡಿದರು. ನಿಮ್ಮ ಬರ್ತಡೇ ಎಲ್ಲ ಮುಗಿದ ಮೇಲೆ ನಾನು ವಿಶ್ ಮಾಡ್ತಾಯಿದ್ದೀನಿ, ಸ್ವಾರಿ ಅಕ್ಕ. Many more happy returns of the day ಅಕ್ಕ. ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಅಕ್ಕ. ಆ ಪ್ರೇಮ ಅವರೇ, ನಿಮಗೂ ಸ್ವಾರಿ ಕೇಳ್ತಾ ಇದ್ದೀನಿ ಅಮ್ಮ. ಸೆಪ್ಟೆಂಬರ್ 10ಗೆ ನನ್ನ ಮಗನ ಬರ್ತಡೇ ಇದೆ, ಪ್ಲೀಸ್ ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು ಕಮೆಂಟ್ ಮಾಡಿದ್ರಿ, ಆದರೆ ನಾನು ಮರ್ತು ಬಿಟ್ಟಿದ್ದೀನಿ. Vishal, many more happy returns of the day ಅಪ್ಪ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ನೆಕ್ಸ್ಟ್ ಈಗ ಊಟ ತಿಂದಿದ್ದಾದಮೇಲೆ ಪಾತ್ರೆಗಳೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ಪಪ್ಪು ಸಾಂಬಾರು ಮಾಡಿದ್ದಲ್ವ, ಹಾಗಾಗಿ ನನ್ನ ಹಸ್ಬೆಂಡು ಮುದ್ದೆ ಏನು ಬೇಡ, ಬರೀ ರೈಸ್ ಸಾಕು ಅಂತಂದರು. ನಾನು ಮುದ್ದೆ ಮಾಡೋದಕ್ಕೆ ಹೋಗಲಿಲ್ಲ, ಬರೀ ರೈಸು ಮತ್ತು ಪಪ್ಪು ಸಾಂಬಾರನ್ನು ತಿಂದ್ಕೊಂಡು ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡಿ ಹಂಗೆ ಶಿಂಕ್ನೆಲ್ಲ ತೊಳೆದು ಇವಾಗ ಕಿಚನ್ ಕೌಂಟರ್ ಟಾಪೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಆಮೇಲೆ ಒಂದಿಬ್ಬರು ಮೂವರಾದರೂ ಕಮೆಂಟ್ ಮಾಡಿದ್ರಿ, ವೀಡಿಯೋಗಳನ್ನು ಸ್ಟಾಪ್ ಮಾಡೋದಕ್ಕೆ ಹೋಗಬೇಡಿ, ಆದಷ್ಟು ಟ್ರೈ ಮಾಡಿ ವೀಡಿಯೋಗಳನ್ನು ಮಾಡೋದಕ್ಕೆ ಅಂತಂದ್ಬಿಟ್ಟು. ಟ್ರೈ ಮಾಡ್ತೀನಿ ಆದಷ್ಟು, ಆದರೆ ಈ ವೀಡಿಯೋಗಳನ್ನು ಮಾಡಿಕೊಂಡು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡೋದು ತುಂಬ ಅಂದರೆ ತುಂಬಾ ಕಷ್ಟ.
ಈ ವಿಡಿಯೋಗೂ ಅಷ್ಟೇ ಅದೆಷ್ಟು ಕಷ್ಟಪಟ್ಟು ವಾಯ್ಸ್ ಓವರ್ ಕೊಟ್ಟಿದ್ದೀನಿ ಅಂತಂದರೆ ಅಷ್ಟು ಕಷ್ಟಪಟ್ಟಿದ್ದೀನಿ. ಒಂದೊಂದು ಸಲ ಹೆಂಗೋ ಹಂಗೆ ಬೇಗ ಮುಗಿದು ಬಿಡುತ್ತೆ, ಒಂದೊಂದು ಸಲ ಅಂತೂ ನಮ್ಮ ಗಂಟ್ಲೇ ಆರೋಗುತ್ತೆ. ಅಷ್ಟು ಸಲ ಟೇಕ್ಸನ್ನು ತಗೊಳ್ಬೇಕಾಗುತ್ತೆ, ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ಹಾಗಾಗಿ ಟ್ರೈ ಮಾಡ್ತೀನಿ ಆದಷ್ಟು ನಾನು. ಈಗ 2 ಡೇಸ್ ಬಿಟ್ಟು ಒಂದು ವೀಡಿಯೋನ ಹಾಕ್ತಾಯಿದ್ದೀನಲ್ವ, ಆವಾಗ ಇಂಥ ದಿನಗಳು ಅಂತ ಫಿಕ್ಸ್ ಮಾಡ್ಕೊಂಬಿಡ್ತೀನಿ. ಅಂತಂದರೆ ವಾರದಲ್ಲಿ 2 ದಿನ ಅಂತ ಫಿಕ್ಸ್ ಮಾಡ್ಕೊಳ್ತೀನಿ. ಸೋಮವಾರ ಹಾಕಿದ್ದೀನಿ ಅಂತಂದರೆ ಗುರುವಾರನೋ ಇಲ್ಲ ಅಂತಂದರೆ ಶುಕ್ರವಾರನೋ ಈ ರೀತಿಯಾಗಿ ಒಂದೆರಡು ದಿನ ಫಿಕ್ಸ್ ಮಾಡಿಕೊಂಡು ಅವತ್ತಿನ ದಿನ ಮಾತ್ರ ವೀಡಿಯೋಸನ್ನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಆಮೇಲೆ ಇನ್ನೊಂದೇನು ಅಂತಂದರೆ ಯೂಟ್ಯೂಬ್ ಒಂಥರ ಅಡಿಕ್ಷನ್ ಇದ್ದಂಗೆ. ಯೂಟ್ಯೂಬ್ಗೆ ಇಂಥ ದಿನಗಳಲ್ಲಿ ವೀಡಿಯೋಸನ್ನು ಹಾಕ್ತೀವಿ ಅಂತ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ವ, ಅಂಥ ದಿನದಲ್ಲಿ ವೀಡಿಯೋಸ್ ಹಾಕಿದ್ರೇ ಒಂದು ರೀತಿಯಾಗಿ ಮನಸ್ಸಿಗೆ ತೃಪ್ತಿ ಅಂತ ಅನಿಸೋದು. ಇಲ್ಲ ಅಂತಂದರೆ ಏನೋ ಮಿಸ್ ಮಾಡ್ಕೊಳ್ತಾ ಇದ್ದೀವಲ್ವ, ಏನೋ ಮಿಸ್ ಮಾಡ್ಕೊಳ್ತಿದ್ದೀವಲ್ವ ಅಂತ ಅನಿಸ್ತಾ ಇರುತ್ತೆ. ಆ ರೀತಿಯಾಗಿ ಯೂಟ್ಯೂಬ್ ಒಂಥರ ಅಡಿಕ್ಷನ್ ಥರ ಆಗೋಗ್ಬಿಡುತ್ತೆ. ಅದು ಎಷ್ಟು ಜನಕ್ಕೆ ಈ ರೀತಿಯಾಗಿ ಅನಿಸಿದೆಯೋ ಇಲ್ವೋ ಗೊತ್ತಿಲ್ಲ, ನನಗಂತೂ ಆ ರೀತಿಯಾಗಿ ಅನ್ನಿಸ್ತಾ ಇರುತ್ತೆ. ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದೀವಿ, ಒಂದು ಮಟ್ಟಿಗೆ ಬೆಳ್ಕೊಂಡು ಬಂದಿದ್ದೀವಿ. ಇವಾಗ ವೀಡಿಯೋಸನ್ನು ಹಾಕಬೇಕು ಹಾಕಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅಂತಂದರೆ ನನಗಂತೂ ಡೈಲಿ ಅನಿಸೋದಿಲ್ಲ. ನಾನು ಯಾವತ್ತಿನ ದಿನ ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನೋ ಆವತ್ತಿನ ದಿನ ವೀಡಿಯೋ ಹಾಕ್ಬಿಟ್ರೆ ಅದೊಂದು ರೀತಿಯಾಗಿ ಮನಸ್ಸಿಗೆ ತೃಪ್ತಿ ಅಂತ ಅನ್ನಿಸ್ತಾ ಇರುತ್ತೆ. ಆಮೇಲೆ ಇನ್ನೊಂದೇನು ಅಂತಂದರೆ, ನಾನು ವೀಡಿಯೋಸ್ ಹಾಕಿದಾಗೆಲ್ಲ ರೆಗ್ಯುಲರಾಗಿ ನನಗೆ ಕಮೆಂಟ್ಸ್ ಮಾಡ್ತಾ ಇರ್ತೀರಲ್ವ, ಅವ್ರನ್ನೆಲ್ಲ ತುಂಬಾ ಮಿಸ್ ಮಾಡ್ಕೊಳ್ತಾ ಇರ್ತೀನಿ ಅಂತ ಅನ್ನಿಸ್ತಾ ಇರುತ್ತೆ. ಅದೊಂದು ಅನ್ನಿಸ್ತಾ ಇರುತ್ತೆ, ಮತ್ತು ಇದೊಂದು ಅಡಿಕ್ಷನ್ ಅಂತ ಅನ್ನಿಸ್ತಾ ಇರುತ್ತೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದರೆ ಬಿಡೋದಕ್ಕೂ ಆಗೋದಿಲ್ಲ, ಕಟ್ಕೊಳ್ಳೋದಕ್ಕೂ ಆಗೋದಿಲ್ಲ, ಹಂಗಿರುತ್ತೆ ಯೂಟ್ಯೂಬ್ ಅನ್ನೋದು. ತುಂಬಾ ಅದರಿಂದ ಹಾರ್ಡ್ ವರ್ಕ್ ಅನ್ನೋದು ಇರುತ್ತೆ. ಈಗ ಕಿಚನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಹಂಗೆ ರೂಮಲ್ಲಿ ಬಂದು ಕುತ್ಕೊಂಡಾಗ ಆಕಾಶದಲ್ಲಿ ಚಂದ್ರ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು. ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.